ನಮಸ್ತೆ, Home Cook ಚಾನಲ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಇವತ್ತು ತುಂಬಾ ರುಚಿಯಾಗಿರುವಂಥ ಹಾಗೆ ಕಡಿಮೆ ಎಣ್ಣೆಯಲ್ಲಿ ಮಾಡ್ಕೊಳ್ಳುವಂಥ ಬದನೆಕಾಯಿ ಫ್ರೈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಫಟಾಫಟಾಗಿ ಮಾಡ್ಕೊಳ್ಳುವಂಥ ಈ ಬದನೆಕಾಯಿ ಫ್ರೈ ಮಾಡಲಿಕ್ಕೆ ನಾನಿಲ್ಲಿ ಎರಡು ದೊಡ್ಡ ಬದನೆಕಾಯಿ ತೆಗೆದುಕೊಂಡಿದ್ದೇನೆ. ನೋಡಿ, ಬದನೆಕಾಯಿಯನ್ನು ಹಿಡಿದಾಗ ಅದು ಸ್ವಲ್ಪ ವೇಟ್ ಅನಿಸಿದ್ರೆ ಅದು ಬೆಳೆದಿರುತ್ತೆ, ಸ್ವಲ್ಪ ಲೈಟಾಗಿದ್ದರೆ ಅದು ಎಳೆದಾಗಿರುತ್ತೆ. ಆ ರೀತಿ ನೋಡಿ ತೊಗೊಳ್ಬೇಕಾಗತ್ತೆ. ಈಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ಆನಂತರ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಇಷ್ಟು ತುಂಬ ದಪ್ಪ ಕಟ್ ಮಾಡಬಾರ್ದು, ಸ್ವಲ್ಪ ತೆಳ್ಳಗೆ ಕಟ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಇದನ್ನು ಫ್ರೈ ಮಾಡೋದಾಗಿರೋದ್ರಿಂದ ಬೇಗ ಬೇಯಲಿಕ್ಕೆ ಚೆನ್ನಾಗಾಗತ್ತೆ. ನೋಡಿ, ಇದನ್ನು ಕಟ್ ಮಾಡ್ಕೊಂಡಿದ್ದಾಯಿತು. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಆ ನೀರಲ್ಲಿ ಇದನ್ನು ಬಿಟ್ಬಿಡಬೇಕು. ಒಂದು ಐದು ನಿಮಿಷ ಇದನ್ನು ನೀರಲ್ಲಿ ಬಿಟ್ಟಾಗ ಅದರಲ್ಲಿರುವಂಥ ಚೊಗರಿನ ಅಂಶ ಹೋಗುತ್ತೆ. ಹಾಗೆಯೇ ಬದನೆಕಾಯಿ ಕಪ್ಪಾಗಲ್ಲ, ಹೇಗೆ ವೈಟ್ ಆಗಿರುತ್ತೆ ನೋಡಿ, ಅದೇ ರೀತಿ ಇರುತ್ತೆ. ನೀರಲ್ಲಿ ಸರಿಯಾಗಿ ಇದನ್ನು ಮುಳುಗಿಸಿ ಬಿಟ್ಬಿಡಬೇಕು. ಐದು ನಿಮಿಷ ಬಿಟ್ಟರೆ ಸಾಕು, ಕರೆಕ್ಟಾಗುತ್ತೆ. ನೋಡಿ, ಈಗ ಮಸಾಲೆ ರೆಡಿ ಮಾಡ್ತಾಯಿದ್ದೀನಿ. ಮಸಾಲೆ ಮಾಡ್ಕೊಳ್ಳಿಕ್ಕೆ ನಾನು ಬಿಸಿ ನೀರಲ್ಲಿ ಸ್ವಲ್ಪ ಬೆಳಗ್ಗೆ ಮೆಣಸಿನಕಾಯಿಯನ್ನು ನೆನೆ ಹಾಕಿಟ್ಟಿದ್ದೇನೆ. ಅದು ಚೆನ್ನಾಗಿ ನೆನಿಬೇಕು, ಯಾಕೆಂದರೆ ಗ್ರೈಂಡ್ ಆಗಲಿಕ್ಕೆ ಸುಲಭ ಆಗುತ್ತೆ. ಅದನ್ನೀಗ ಮಿಕ್ಸರ್ ಜಾರಲ್ಲಿ ಹಾಕೋತಾ ಇದ್ದೀನಿ. ಅದರ ಜೊತೆಗೇ ಒಂದು ಇಂಚಷ್ಟು ಶುಂಠಿಯನ್ನು ಹಾಕಬೇಕು, ಮತ್ತು ಏಳೆಂಟು ಎಸಳು ಬೆಳ್ಳುಳ್ಳಿಯನ್ನು ಹಾಕಬೇಕು, ಅರ್ಧ ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ಹಾಕಬೇಕು, ಮತ್ತು ಚಿಕ್ಕ ಗಾತ್ರದ ಹುಣಸೆಹಣ್ಣು, ಹುಣಸೆಹಣ್ಣು ಬದಲು ನಿಂಬೆ ರಸ ಹಾಕ್ಕೊಬೋದು. ಅನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಲು ಟೇಬಲ್ ಸ್ಪೂನ್ ಗರಂ ಮಸಾಲ ಪೌಡ್ರನ್ನು ಹಾಕಿ ಸ್ವಲ್ಪನೇ ನೀರು ಹಾಕಿ ಸ್ವಲ್ಪ ದಪ್ಪಕ್ಕೆ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಸ್ಮೂತಾಗಿ ರುಬ್ಕೊಳ್ಬೇಕು. ನೋಡಿ, ಮಸಾಲೆಯನ್ನು ರುಬ್ಕೊಂಡಿದ್ದಾಯ್ತಲ್ವ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕೋತಾ ಇದ್ದೀನಿ. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಸ್ವಲ್ಪ ಗಟ್ಟಿಯಾಗಿರಬೇಕು, ಯಾಕೆಂದರೆ ಇದು ಬದನೆಕಾಯಿಗೆ ಅಂಟ್ಕೊಳ್ಳುವಂಗಿರಬೇಕು. ನೋಡಿ, ಆವಾಗಲೇ ಕಟ್ ಮಾಡಿ ನೀರಲ್ಲಿ ಹಾಕಿಟ್ಟಿರುವಂಥ ಬದನೆಕಾಯಿ ಪೀಸಿಂದ ನೀರನ್ನೆಲ್ಲ ಪೂರ್ತಿಯಾಗಿ ಚೆಲ್ಲಬೇಕು. ಆನಂತರ ಒಂದು ಎರಡು ನಿಮಿಷ ಅದನ್ನು ಹಾಗೆ ಬಿಟ್ಟರೆ ಸ್ವಲ್ಪ ಡ್ರೈ ಆಗುತ್ತೆ. ಆನಂತರ ಈ ಪೀಸಿಗೆ ಮಸಾಲೆಯನ್ನು ಸರಿಯಾಗಿ ಹಚ್ಚಬೇಕು. ನೋಡಿ, ಅದರ ಒಳಗಡೆ ಎಲ್ಲ ಮಸಾಲೆ ಸರಿಯಾಗಿ ಸೇರಿದರೆ ಅದು ಟೇಸ್ಟ್ ಚೆನ್ನಾಗಾಗೋದು. ಸ್ವಲ್ಪ ಜಾಸ್ತಿನೇ ಮಸಾಲೆಯನ್ನು ಹಾಕಿ ಸ್ವಲ್ಪ ಅದಕ್ಕೆ ಮಸಾಜ್ ಮಾಡಬೇಕು ನೋಡಿ. ಆನಂತರ ಇದನ್ನು ಒಂದು ಪ್ಲೇಟಲ್ಲಿ ಇಡ್ತಾ ಹೋಗ್ತೀನಿ. ಪೂರ್ತಿಯಾಗಿ ಎಲ್ಲ ಪೀಸ್ಗಳಿಗೂ ಇದೇ ರೀತಿ ಮಸಾಲೆಯನ್ನು ಹಚ್ಚಬೇಕು. ನೋಡಿ, ಎಲ್ಲದಕ್ಕೂ ಈ ರೀತಿ ಮಸಾಲೆಯನ್ನು ಹಚ್ಕೊಂಡಾದ ನಂತರ ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಬೇಕು. ಮಸಾಲೆಯನ್ನು ಸರಿಯಾಗಿ ಹೀರ್ಕೊಳ್ಬೇಕು ಅದಕ್ಕಾಗಿ. ಆನಂತರ ನೋಡಿ, ಒಂದು ಪ್ಲೇಟಲ್ಲಿ ನಾನಿಲ್ಲಿ ಸ್ವಲ್ಪ ರವೆಯನ್ನು ಹಾಕ್ತಾಯಿದ್ದೀನಿ. ಇದು ಉಪ್ಪಿಟ್ಟು ಮಾಡುವಂಥ ರವೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ತವಾ ಫ್ರೈ ಮಾಡ್ತಾ ಇರೋದ್ರಿಂದ ರವೆಯನ್ನು ಹಾಕ್ತಾಯಿದ್ದೀನಿ. ನೀವೇನಾದರೂ ಡೀಪ್ ಫ್ರೈ ಮಾಡಬೇಕು ಅಂದರೆ ಕಡಲೆ ಹಿಟ್ಟನ್ನು ದೋಸೆ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ಅದರಲ್ಲಿ ಈ ಬದನೆಕಾಯಿ ಪೀಸನ್ನು ಡಿಪ್ ಮಾಡಿ ಎಣ್ಣೆಯಲ್ಲಿ ಬಿಟ್ಟರೆ ಅದು ಡೀಪ್ ಫ್ರೈ ಆಗುತ್ತೆ. ನೋಡಿ, ನಾನಿಲ್ಲಿ ತವದ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಸ್ಪ್ರೆಡ್ ಮಾಡಿದ್ದೀನಿ. ಆನಂತರ ಈ ಮಸಾಲೆ ಹಚ್ಚಿರುವಂಥ ಬದನೆಕಾಯಿ ಪೀಸಿಗೆ ಸ್ವಲ್ಪ ರವೆಯನ್ನು ತೆಳ್ಳಗೆ ಹಚ್ಚಬೇಕು. ಅಂದರೆ ತುಂಬ ದಪ್ಪಕ್ಕೆ ರವೆಯನ್ನು ಹಚ್ಚೋದು ಬೇಡ, ಸ್ವಲ್ಪ ತೆಳ್ಳಗೆ ಹಚ್ಕೊಂಡ್ರೆ ಸಾಕು. ಈ ಪೀಸನ್ನು ಸ್ವಲ್ಪ ರವೆ ಮೇಲಿಟ್ಟು ತೆಗೆದುಬಿಟ್ರೆ ಸಾಕು, ಅದು ರವೆಯನ್ನು ಸರಿಯಾಗಿ ಅಂಟ್ಕೊಳ್ಳುತ್ತೆ. ಆನಂತರ ಕಾದಿರುವಂಥ ತವದ ಮೇಲೆ ಈ ಪೀಸ್ಗಳನ್ನು ಇಡ್ತಾ ಹೋಗಬೇಕು.
ನೋಡಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಬೇಕಾಗತ್ತೆ, ಸರಿಯಾಗಿ ಬೇಯಬೇಕು. ಅದಕ್ಕೋಸ್ಕರ ಮೊದಲಿಗೆ ಎಲ್ಲ ಪೀಸನ್ನಿಟ್ಟು ಮುಚ್ಚಿ ಇದನ್ನು ಬೇಯಲಿಕ್ಕೆ ಬಿಡ್ತಾಯಿದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ. ಎರಡರಿಂದ ಮೂರು ನಿಮಿಷ ಇದನ್ನು ಸರಿಯಾಗಿ ಬೇಯಿಸಿ ಆನಂತರ ಇದನ್ನು ಓಪನ್ ಮಾಡಬೇಕು. ಆನಂತರ ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕಬೇಕು. ನಾನಿಲ್ಲಿ ಒಂದು ಎರಡು ಮೂರು ಡ್ರಾಪ್ಸಷ್ಟು ಎಣ್ಣೆಯನ್ನು ಒಂದೊಂದು ಪೀಸಿನ ಮೇಲೆ ಹಾಕ್ತಾಯಿದ್ದೀನಿ, ಜಾಸ್ತಿ ಎಣ್ಣೆ ಹಾಕ್ತಾಯಿಲ್ಲ ನೋಡಿ. ಇದು ತೆಂಗಿನೆಣ್ಣೆ, ತುಂಬ ಒಳ್ಳೆ ಪರಿಮಳ ಬರ್ತದೆ ಬದನೆಕಾಯಿ ಫ್ರೈಯನ್ನು ತೆಂಗಿನೆಣ್ಣೆಯಲ್ಲಿ ಮಾಡಿದಾಗ. ಆನಂತರ ಇದನ್ನು ಉಲ್ಟಾ ಹಾಕಿ ಮತ್ತೆ ಪುನಃ ಅದನ್ನು ಮುಚ್ಚಿ ಬೇಯಲಿಕ್ಕೆ ಬಿಡಬೇಕು. ಮತ್ತೆ ಒಂದು ಎರಡರಿಂದ ಮೂರು ನಿಮಿಷ ಸರಿಯಾಗಿ ಇದು ಮೀಡಿಯಮ್ ಫ್ಲೇಮಲ್ಲಿ ಬೇಯಬೇಕು. ಬೇರೆ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಇದನ್ನು ಈ ರೀತಿ ತವಾದ ಮೇಲೆ ಹಾಕಿ ಸಿಮ್ಮಲ್ಲಿಟ್ಟು ಹೋಗಿ ಮತ್ತೆ ಒಂದು ಐದು ನಿಮಿಷ ಬಿಟ್ಟು ಬಂದು ನೋಡಿದಾಗ ಇದು ಕರೆಕ್ಟಾಗಿ ಬೆಂದಿರುತ್ತೆ. ನೋಡಿ, ಇದು ಸರಿಯಾಗಿ ಬೆಂದಿದೆಲ್ಲ. ಇದು ಸ್ವಲ್ಪ ಕ್ರಿಸ್ಪಿ ಆಗಬೇಕು ಅಂದರೆ ಓಪನ್ ಆಗಿ ಒಂದು ಎರಡು ನಿಮಿಷ ಮತ್ತೆ ಅದನ್ನು ಬೇಯಲಿಕ್ಕೆ ಬಿಡಬೇಕು. ಆನಂತರ ಇದನ್ನು ತೆಗೆದುಬಿಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದು ಬಿಸಿ ಬಿಸಿ ಇರುವಾಗ ತಿನ್ನಲಿಕ್ಕೆ. ಊಟದ ಜೊತೆಯೂ ತಿನ್ಬೋದು ಅಥವಾ ಹಾಗೇನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ಈ ಬದನೆಕಾಯಿ ಫ್ರೈ ರೆಸಿಪಿ ತಮಗಿಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೊಂದು ರುಚಿಯಾಗಿರುವಂಥ ಹಾಗೆ ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿಯೊಂದಿಗೆ ಪುನಃ ಭೇಟಿಯಾಗ್ತೇನೆ. Thank you.